ಪ್ರಧಾನಿ ನರೇಂದ್ರ ಮೋದಿಜಿಯವರು ವಿಶ್ವ ಕಂಡ ಶ್ರೇಷ್ಠ ನಾಯಕರಾಗಿದ್ದು, ದೇಶ ಮತ್ತು ದೇಶ ಪ್ರಜೆಗಳ ಶ್ರೇಯಸ್ಸಿಗಾಗಿ ಸದಾ ಸೇವಾ ನಿರತರಾಗಿರುವ ಮಹಾನ್ ನಾಯಕರೆಂದು ಕೇಂದ್ರ ಆಹಾರ ನಿಗಮ ಮಂಡಳಿ ಸದಸ್ಯ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ಅವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಗೆ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ರವರು ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿ, ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಯಾವುದೇ ಜಾತಿ, ಧರ್ಮ, ಪಕ್ಷ ಭೇದವಿಲ್ಲದೆ ಎಲ್ಲ ಪಕ್ಷಗಳ ಜನತೆ ಪಡೆದುಕೊಳ್ಳುತ್ತಿದ್ದು, ಯಾವುದೇ ಪಕ್ಷದವರು ಮೋದಿ ಜೊತೆ ಹೋಗಬಹುದು, ಬರಬಹುದು. ಖಾಸಗಿ ಖಾಸಗಿ ಆಸ್ಪತ್ರೆಗೆ ಹೋದರೆ ಬಡಜನರಿಗೆ ಸುಲಿಗೆ ಮಾಡುತ್ತಿದ್ದಾರೆ ಎಂದು ಗಮನಿಸಿ ಕೇಂದ್ರ ಸರ್ಕಾರ ದೇಶದ ಎಂಬತ್ತು ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ನೀಡಿ ಆರೋಗ್ಯ ವಿಚಾರಗಳಿಗೆ ಹಣವನ್ನು ಒದಗಿಸಿ ಜನರ ಪ್ರಾಣ ಉಳಿಸಲು ಸಹಕಾರಿಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಅರ್ಹ ಫಲಾನುಭವಿಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡುಗಳು ಹಾಗೂ ಗ್ಯಾಸ್ ಸ್ಟವ್ ಸಿಲಿಂಡರ್ಗಳನ್ನು ವಿತರಣೆ ಮಾಡಿದರು. ಹಾಗೂ ಡ್ರೋನ್ ಮೂಲಕ ರೈತರ ಬೆಳೆಗಳಿಗೆ ಔಷಧಿಗಳನ್ನು ಸಿಂಪಡ ಸಿಂಪಡಣೆಗೆ ಸಂಬಂಧಿಸಿದಂತೆ ಪ್ರಾತ್ಯಕ್ಷಿಕತೆಗೆ ವೇಣುಗೋಪಾಲ್ ರವರು ಚಾಲನೆ ನೀಡಿ ಪರಿಶೀಲನೆ ನಡೆಸಿದರು. ಅದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ರೈತರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಅಶ್ವತ್ಥಮ್ಮ, ಪೆರುಮಾಚನಹಳ್ಳಿ ನಾಗರಾಜ್, ಶಂಕರಪ್ಪ, ಗೋವಿಂದಪ್ಪ, ಮೈಲಾಪುರ ಮುನಿಯಪ್ಪ, ನಾಯಂದ್ರಹಳ್ಳಿ ಗೋಪಾಲ್ ರೆಡ್ಡಿ, ಕೆನರಾ ಬ್ಯಾಂಕ್ನ ಶಂಕರ್ಲಾಲ್, ಪ್ರಗತಿ ಗ್ರಾಮೀಣ ಬ್ಯಾಂಕ್ನ ವಿನೋದ್ ಕುಮಾರ್, ಪಿಡಿಒ ಮಹೇಶ್ ಯಾದವ್, ಬಿಜೆಪಿ ಮುಖಂಡ ಮಹೇಶ್ ಭೈ, ರಮೇಶ್ ಸೇರಿದಂತೆ ಆಶಾ, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿವಸ ಅರವತ್ತು ಸಾವಿರ ಪಂಚಾಯಿತಿಗಳಲ್ಲಿ ಯಾತ್ರೆ ನಡೀತಾ ಇದೆ. ಈ ಯಾತ್ರೆ ಏನಪ್ಪಾ, ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಯಾತ್ರೆಯನ್ನ ಪ್ರತಿ ಹಳ್ಳಿಯಲ್ಲೂ ಮಾಡಬೇಕು ಅಂತಿದ್ದಿದ್ದು. ಪ್ರತಿ ಹಳ್ಳಿನಿಂದ ಈ ಪ್ರೋಗ್ರಾಮ್ ಮಾಡಿ ಹಳ್ಳಿ ನಡಿ ಬಜಾರಲ್ಲಿ ಇವತ್ತು ಎಲ್ಲಾರ್ಗು ಮೈಕ್ ಹಾಕಿ ನಿಮ್ಗೆ ನಿಮ್ಗೆ ಈ ಸೌಲಭ್ಯ ಸಿಗುತ್ತಾ, ಸೌಲಭ್ಯ ಇದು ನರೇಂದ್ರ ಮೋದಿಯವರ ಸೌಲಭ್ಯಗಳು ಕೇಂದ್ರ ಸರ್ಕಾರದಲ್ಲಿ ಕೊಡ್ತಾ ಇರೋದು ಅಂತ ಪ್ರೋಗ್ರಾಮ್ ಇದ್ದಿತ್ತು.
ಇದು ಒಂದು ವರ್ಷ ಆಗುತ್ತೆ, ಅಧಿಕಾರಿ ವೃಂದವರಿಗೆ ತೊಂದರೆ ಆಗುತ್ತೆ. ಅಧಿಕಾರಿಗಳು ಸೇರಿ ಇಡೀ ಪಂಚಾಯಿತಿಯವರಿಗೆಲ್ಲ ತಿಳಿಸಿ ಎಲ್ಲರನ್ನೂ ಇಲ್ಲಿ ಕರೆಸಿ ಫಲಾನುಭವಿಗಳನ್ನ ಪ್ರತಿ ಪೀಡಿನೂ ಒಂದು ಮೀಟಿಂಗ್ ಮಾಡಿ, ಅಂಗನವಾಡಿ ಮೇಡಮ್ ಆಶಾ ಕಾರ್ಯಕರ್ತರ ಜೊತೆಯಲ್ಲಿ ಮೀಟಿಂಗ್ ಮಾಡಿ ಇವ್ರನ್ನೆಲ್ಲ ನೀವು ಫಲಾನುಭವಿಗಳನ್ನ ಕರ್ಕೊಂಡ್ ಬನ್ನಿ, ಇಲ್ಲಿ ನಿಮ್ಗೆ ಯಾರ್ಯಾರಿಗೆ ಏನೇನ್ ಸೌಲಭ್ಯ ಸಿಕ್ಕಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಕೊರತೆ ಇದೆ, ಈ ಎಪ್ಪತ್ತೊಂಬತ್ತು ಕೇಂದ್ರ ಯೋಜನೆಗಳಲ್ಲಿ ನಿಮ್ಗೆ ಏನೇನ್ ಸಿಕ್ಕಿದೆ ಏನೇನ್ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಅರಿವು ಮೂಡಿಸಿ ಯಾವ ಫಲಾನುಭವಿಗಳು ಸಿಕ್ಕಿಲ್ಲ ಅವನ್ನ ಕರ್ಕೊಂಡ್ಬಂದು ಇಲ್ಲಿ ಮಾತಾಡಿಸುವಂತ ಫಂಕ್ಷನ್ ಇದೆ. ಇಲ್ಲಿ ನೋಡಿದ್ರೆ ನಲವತ್ತೈವತ್ತು ಜನ ಇರ್ತದೆ. ಅಧಿಕಾರ ವೃಂದವ್ರು ಇದನ್ನ ಪೀಡಿ ಎಲ್ಲ ಎಚ್ಚೆತ್ಕೊಂಡು ತಗೊಬೇಕು. ಪ್ರತಿ ಊರಲ್ಲೂ ಡಂಗೂರ ಸಾರಿಸಿ ಇದ್ರ ಬಗ್ಗೆ ಲೋನ್ ಅರಿವು ಮೂಡಿಸ್ಬೇಕು. ಸುಮ್ನೆ ಒಂದ್ಸಲಿ ನಾವು ಅರಿವು ಮೂಡಿಸಿ ಇಲ್ಲಿ ಕುತ್ಕೊಂಡ್ರೆ ಯಾರು ಬಡವ್ರಿಗೂ ಏನು ಸಿಕ್ಕಲ್ಲ. ಇನ್ನು ನೂರು ವರ್ಷ ಹೋದ್ರುನು ಈ ಸ್ವತಂತ್ರ ಸಿಕ್ತಂಗ ಆಗಲ್ಲ. ಅಧಿಕಾರಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರನ್ನ ಯಾವತ್ತು ಅಧಿಕಾರಿಗಳು ಯಾರನ್ನ ತಿಳ್ಕೊಳೋದು ಬೇಕಾಗಿಲ್ಲ. ಇವ್ರನ್ನ ತಿಳ್ಕೊಂಡು ಯಾವ ಮನೆಗೆ ಏನ್ ಕಷ್ಟ ಐತೆ ಒಂದ್ ಲಿಸ್ಟ್ ಕೊಡಿ ಅಂದ್ರೆ ಬೆಳಗ್ಗೆ ಇವ್ರು ಕಣ್ ತೆಗ್ಸೋ ಲಿಸ್ಟ್ ಕೊಡ್ತಾರ. ಇವ್ರು ಕಣ್ ತೆಗ್ಸೋ ಲಿಸ್ಟ್ ಯಾವತ್ತೂ ನೋಡಿಲ್ಲ. ನಾನು ಅರಿವು ಮೂಡಿಸ್ತೀನಿ, ಟಮಟೆ ಹೊಡಿತೀನಿ, ಇನ್ನೊಂದು ಹೊಡಿತೀನಿ ಅನ್ನೋದೇನಿಲ್ಲ, ಏನು ಹೊಡಿಬೇಕಾಗಿಲ್ಲ. ಅಂಗನವಾಡಿ ಮೇಡಮ್, ಆಶಾ ಕಾರ್ಯಕರ್ತನ ಪ್ರೀತಿ ಗುಣಮ್ಮ, ನಿಮ್ ಮೂರ್ ಸಮಸ್ಯೆಗಳೊಂದು ಪಟ್ಟಿ ಕೊಡಿ ನಮ್ಗೆ, ಅವನ್ನೆಲ್ಲ ಕರೆಸಿ ಅಂತ ಒಂದೇ ಒಂದ್ ಫೋನ್ ಹಾಕಿ ಅವ್ನ್ ತಿಳ್ಕೊಂಡು ಹೇಳಿದ್ರೆ ಸಾಕು. ಆ ಪಿ ಡಿ ಮೀಟಿಂಗ್ ಅವರು ಇನ್ಯಾರಿಗೂ ನೀವೇನು ಅರಿವು ಮೂಡ್ಸಂಗೆ ಇಲ್ಲ. ಇದು ಜನಕ್ಕೆ ಇನ್ನ ಅರಿವು ಮೂಡಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತು ಆಯುಷ್ಮಾನ್ ಕಾರ್ಡ್ ಒಂದು ಕುಟುಂಬಕ್ಕೆ ಪ್ರತಿ ಮನೆಗೂ ಸಿಕ್ಬೇಕು ಐದು ಲಕ್ಷ ರೂಪಾಯಿ ಅಂತೇಳಿ ಅದನ್ನ ಹತ್ತು ಲಕ್ಷ ಮಾಡುವಂತದ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಹತ್ತು ಲಕ್ಷ ಆಗ್ತಾ ಇದೆ. ಪ್ರತಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಗ್ಯಾಸ್ ಸಿಗ್ಬೇಕು. ಇರಪ್ಪ, ಇವತ್ತು ಕ್ಯಾನ್ಸರ್ ಮುಕ್ತವಾಗಿ ಮಾಡ್ಬೇಕು, ನಾವು ಕ್ಷಯರೋಗ ಮುಕ್ತವಾಗಿ ಮಾಡ್ಬೇಕು ಅಂದಾಗ ಪ್ರತಿ ಮನೆಯಲ್ಲೂ ಗ್ಯಾಸ್ ಒಲೆ ಊದೋದ್ ತಪ್ಪಿದ್ರೆ ಈ ಕಾಯಿಲೆಗಳೆಲ್ಲ ತಪ್ಪುತ್ತೆ. ಪ್ರತಿಯೊಬ್ಬರಿಗೂ ಭದ್ರತೆ, ಆಹಾರ ಭದ್ರತೆ ಕೊಡ್ಬೇಕು ಅಂತ ಇವತ್ತು ನರೇಂದ್ರ ಕೊರೋನಾದಲ್ಲಿ ಹತ್ತು ಕೆಜಿ ಅಕ್ಕಿ ಕಳಿಸಿದ್ರು, ಇವಾಗ ಐದು ಕೆಜಿ ಅಕ್ಕಿ ಕಳಿಸ್ತಾ ಇದ್ದಾರೆ. ಅದನ್ನ ಸರ್ಕಾರ ಇದನ್ನೇ ಹೇಳೋದು, ಈ ರಿಪೋರ್ಟ್ಗಳು ಕೊಡ್ಬೇಕು. ಇವನ್ನ ರಿಪೋರ್ಟ್ ಕೊಟ್ಟು ಇವನ್ನ ಕಳಿಸಿದ್ರೆ ಮೂರ್ ಕೆಜಿ ಯಾಕೆ ಕೊಡ್ತಾವ್ರೆ, ಐದ್ ಕೆಜಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡ್ತಾ ಇರೋದು, ಅದನ್ನ ಮೂರ್ ಕೆಜಿ ಮಾಡಿದ್ದಾರೆ. ಒಬ್ಬ ರೈತನು ಈ ದೇಶದಲ್ಲಿ ಎರಡ್ ಸಾವಿರದ ನಲವತ್ತೇಳರ ಮಿಷನ್ ಇದು. ಈ ವಿಕಸಿತ ಭಾರತದ ಮಿಷನ್ ಎರಡ್ ಸಾವಿರದ ನಲವತ್ತೇಳಕ್ಕೆ ಪ್ರತಿ ರೈತನಲ್ಲೂ ಅವನ ಅಮೌಂಟ್ ದ್ವಿಗುಣ ಆಗ್ಬೇಕು, ರೈತನ ಮನೆ ನಗ್ನಗ್ತಾ ನಂದಾದೀಪವಾಗಿ ಬೆಳಿಬೇಕು, ಪ್ರತಿ ಮಹಿಳೆನೂ ಮನೆಯಲ್ಲಿ ಎಲ್ಲರೂ ಸಂಪಾದನೆ ಮಾಡಬೇಕು, ಪ್ರತಿ ಮಕ್ಕಳಿಗೂ ಕೆಲಸ ಸಿಗ್ಬೇಕು.
ಪ್ರತಿಯೊಬ್ರು ಉದ್ಯೋಗದಲ್ಲಿ ಈ ಭಾರತಕ್ಕೋಸ್ಕರ ದುಡಿಬೇಕು, ಈ ಭಾರತ ಎಲ್ಲರೂ ಸೊತ್ತು ಅಂತೇಳಿ ನರೇಂದ್ರ ಮೋದಿ ಅವರು ಹದಿನೆಂಟು ಅವರು ಸತತವಾಗಿ ದುಡಿದು ಇವತ್ತು ಒಂದು ದಿವಸಕ್ಕೆ ಇವತ್ತು ನಾವು ಎಂಟು ಅವರ್ ಆರು ಅವರ್ ಕೆಲಸ ಮಾಡಿದ್ರೆ ಸಾಕು ಅಂತೀವಿ. ಇವತ್ತು ನಾಲ್ಕು ಸಲಿ ಮುಖ್ಯಮಂತ್ರಿಗಳಾಗಿ ಗುಜರಾತ್ನಿಂದ, ಇವತ್ತು ನಿಮ್ಮಿಂದ ಎರಡು ಸಲ ಪ್ರಧಾನಮಂತ್ರಿಗಳಾಗಿ ಅವರು ಮುಂದುವರಿತಾ ಇದ್ದಾರೆ. ಅವರು ಯಾತಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ? ಯಾತಕ್ಕೋಸ್ಕರ ಈ ದೇಶ ಮುಂದೆ ಬರಬೇಕು, ಈ ದೇಶ ಸಂಸ್ಕೃತಿಗಳು ಮುಂದೆ ಬರಬೇಕು, ಈ ದೇಶದಲ್ಲಿರುವಂತ ಭವ್ಯ ಮಕ್ಕಳ ಭವಿಷ್ಯ ಮುಂದಕ್ಕೆ ಅವರು ನಾನಾ ಕನಸು ತಂದೆ ತಾಯಿ ಕಣ್ತು ಕಂಡಂತ ಕನಸು ನೆನಸಾಗಬೇಕು. ತಾನೊಬ್ಬ ತನ್ನ ತಂದೆ ಚಾ ಮಾರೋರು, ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಹಾಕೋಂತ ಕುಟುಂಬದಲ್ಲಿ ಜನಿಸಿ, ಏ ಹೋಗು ನರೇಂದ್ರ ಹೋಗಿ ಅಲ್ಲಿ ಟೀ ಕೊಡು ಇಲ್ಲಿ ಕೊಡು ಅಂದ್ರೆ ಟೀ ಕೊಟ್ಕೊಂಡ್ ಬರ್ತಾ ಇದ್ದಂತ ಒಬ್ಬ ಹುಡುಗ ನರೇಂದ್ರ ಮೋದಿ. ಅವ್ರ ಕಷ್ಟ ಏನು ಅಂದ್ರೆ ಗೊತ್ತು. ತನ್ನ ತಾಯಿ ನಾಲ್ಕು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಹೋಗಿ ನೀರ್ ತರ್ತಾ ಇದ್ಲು, ಕಷ್ಟ ಏನು ಅನ್ನೋದು ಗೊತ್ತು. ಇವತ್ತು ಜಲ್ ಜೀವನ್ ಮಿಷನ್ ನಲ್ಲಿ ಇವತ್ತು ಪ್ರತಿ ಊರಿಗೂ ನೀರ್ ಬೇಕು ಅಂತೇಳಿ ನಮ್ಮ ಎಂ ಪಿ ಸಾಹೇಬ್ರು ಹೋಗಿ ಕೋಲಾರ ಡಿಸ್ಟಿಕ್, ಹಿಂದುಳಿದ ಡಿಸ್ಟಿಕ್ ಅಂತ ಸಾವಿರದ ಎಂಟುನೂರ ಅರವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಪ್ರತಿ ಊರಿಗೂ ಒಂದ್ ಕೋಟಿ ಒಂದ್ ಕೋಟಿ ಲೆಕ್ಕದಾಗ ಬರುತ್ತೆ. ಇವತ್ತು ಯಾತಕ್ಕೋಸ್ಕರ ಇಷ್ಟು ಗ್ರಾಮೀಣ ಅಭಿವೃದ್ಧಿ, ಗ್ರಾಮ ಎಲ್ಲಿ ನಿಮಗೆ ಪಂಚಾಯಿತಿಗಳಲ್ಲಿ ಇಪ್ಪತ್ತೈದು ಮೂವತ್ತು ಸೌಲಭ್ಯಗಳು ಸಿಗ್ಬೇಕು, ಈ ಪಂಚಾಯಿತಿ ಉನ್ನತವಾಗಿ ಹೋಗ್ಬೇಕು. ಪ್ರತಿಯೊಬ್ಬರು ಇಲ್ಲಿಂದ ಬೆಳಗ್ಗೆ ಪೇಟೆಗೆ ಹೋಗಿ ಅವರು ವ್ಯವಹಾರ ಮಾಡಿಕೊಂಡು ತಿರ್ಗಾ ಈ ಊರಲ್ಲಿ ಸೇರ್ಬೇಕು, ಆರೋಗ್ಯ ಸಿಗುತ್ತೆ. ಪಂಚಾಯಿತಿಗಳಲ್ಲಿ ಆರೋಗ್ಯ ಕೆಡಲ್ಲ, ಊರುಗಳಲ್ಲಿ ನಿಶ್ಚಲವಾದ ಪರಿಸರ ವಾತಾವರಣ ಸಿಗುತ್ತೆ. ಪಂಚಾಯಿತಿ ಸುಭದ್ರವಾಗಿರ್ಬೇಕು. ಇವತ್ತು ಪಂಚಾಯಿತಿಗ ನೀವು.